ಕುಂಡೆ ಕುಂಡೆಲೆಲ್ಲ ಬೇರೆ ಅದು.
ಸೂರ್ಯ ಮೋಡದ ಮರೆಯಲ್ಲಿ ನಾಚಿಕೊಂಡು ಅಡಗಿದ್ದಾನೆ. ಅಂದ್ರೆ ಎಲ್ಲರೂ ಫೋನ್ ಕೇಳ್ತಾರೆ ಅದೊಂದು. ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to my YouTube channel Adarsh Gouda Patil. ಹಾ, ಇವತ್ತೇನು ವಿಶೇಷಪ್ಪ ಅಂತಂದ್ರೆ ನಾವೆಲ್ಲ ಇದಕ್ಕೆ ಹೊಂಟೀವಿ, ಮಂದಾರಗಿರಿ ಹಿಲ್ಸಿಗೆ ಹೊಂಟೀವಿ. ಇವತ್ತು ಮುಂಜಾನೆ ಹಂಗೆ ಟೈಮ್ ಐದು ಆಗತ್ತದ, ನಾಲ್ಕಕ್ಕೆ ಎದ್ದೀವಿ. ಶಿಸ್ತು ರೆಡಿಯಾಗಿ ನಾ ಕಿಟ್ಟಪ್ಪ ಎಲ್ಲರೂ ಹೊಂಟೀವಿ. ಬರ್ರಿ ಹೋಗುವ. ಎಷ್ಟು ದೊಡ್ಡದ ನೋಡ್ರಿ ಗಾಯ್ಸ್ ಇದು. ಅವ ಅಲ್ಲಿ ನೋಡಿದ್ರೆ ಟ್ರಾಫಿಕ್ ಮಾಡ್ಕೊಂಡು ಹೊಂಟವನ ಅಣ್ಣ. ಅಲ್ಲಿ ನೋಡ್ರಿ ಫುಲ್ಲು ಟ್ರಾಫಿಕ್, ಹೆವಿ ಟ್ರಾಫಿಕ್. ಅಲ್ಲಿಗೆ ಹತ್ತೈತೆ, ಇನ್ನ ಮುಂದೆ ಅಲ್ಲಿಗೆ ಹತ್ತೈತೆ ಯಪ್ಪ. ಇಲ್ಲಿ ಇವಾಗ ಒಂದು ಟೀ ಬ್ರೇಕ್ ನಿಲ್ಲಿಸಿದವು. ಚಾ ಕುಡಿಲೇಬೇಕು, ಚಾ ಕುಡಿಲಿಲ್ಲ ಅಂತೇಳಿ. ಇಲ್ಲಪ್ಪ, ಎಲ್ಲ ನೆಲಮಂಗ್ಲದ ಆಂಟಿಲ್ಲ, ಅವಾಗೆ ಚಾ ಕುಡ್ಲಿಕ್ಕಂತೀವಿ.
ಹೌದಾ
ಹ್ಞೂ, ಇದೇ ನೆಲಮಂಗ್ಲ ಟೋಲು, ನವಯುಗ ಟೋಲ್.
ಹೌದಾ?
ಹಾಂ, ಅವಾಗೆ ಟೀ ಕುಡಿಯಾಕತ್ತೀವಿ ನಾವು. ಬಾ ಬಾ ಕುಡಿಯ ಬಾ ಸರಿ.
ಏ ಬಾ,
ಟೀ ಎಲ್ಲ ಆಯ್ತು, ಇವಾಗ ಇಲ್ಲಿಂದ ಬಿಡ್ತಾ ಇದೀವಿ.
ಹಯಾಬುಸ ಸುಜುಕಿ ಜೊತೆ ಹೋಗ್ತಾ ಇದೀವಿ.
ಹೆಚ್ ಎಫ್ ಡಿಲಕ್ಸ್ ಹಯಾಬೂಸ ಸುಜುಕಿ ಇದ್ದಾಗಿದ್ರು ನಮ್ಮ ಹೆಚ್ ಎಫ್ ಡಿಲಕ್ಸ್.
ಎಲ್ಲಾರು ಒಂದ್ರ ಮೇಲೆ ಟ್ರಾವೆಲ್ ಮಾಡಿದ್ರೆ ನಾವು ಒಂದ್ರ ಮೇಲೆ.
ಹಾಂ,
ಟ್ರಾವೆಲ್ ಬಜೆಟ್ ಲೋ ಇದೆ. ಹೀರೋ ಆದ್ಮೇಲೆ ಒಂದೇ ಸರಿ ಹೋಗ್ತೀವಿ.
ಅಷ್ಟೇ. ಆಮೇಲೆ ಡೈರೆಕ್ಟ್ ಅಲ್ಲಿ ಹೆಲಿಕಾಪ್ಟರ್ ಲ್ಯಾಂಡ್ ಮಾಡ್ಸಮಲ್ಲ.
ವಿಜಯಕ್ಕೆ ಹೋದ್ರೆ ಹೆಲಿಕಾಪ್ಟರ್.
ಫೈನಲಿ ರೀಚ್ ಆದ್ವಿ. ಯಾಕೆ ಜನನೇ ಇಲ್ಲ ಇವತ್ತು ಸಂಡೇ ಅದ ಅಂತಂದ್ರು ಜನನೇ ಇಲ್ಲ ಇವತ್ತು.
ಎಲ್ಲಿ ರೀಚ್? ಇನ್ನು ಇನ್ನು ಹೊಂಟಿವಿ.
ನಾವು ಒನ್ ಕಿಲೋಮೀಟರ್ ಸಿಕ್ಸ್ ಹಂಡ್ರೆಡ್ ಮೀಟರ್ಸ್ ಅದ ಅಷ್ಟೇ. ರೀಚ್ ಆದ್ವಿ ಇಲ್ಲಿ. ಅಲ್ಲಿ ಮ್ಯಾಗ ಮಂದಾರಗಿರಿ ಬೆಟ್ಟ. ಯಾಕೆ ನಾವು ಒಳಗೆ ಬಿಡ್ಲಾಗ್ಯಾರ ಅನ್ಸ್ತದ, ನಾವು ಮೋಸ್ಟ್ಲಿ ಟೈಮ್ ಆಗಿಲ್ಲ ಅನ್ಸ್ತದ.
ಎಷ್ಟು ಗಂಟೆ ಬಿಡ್ತಾರೆ?
ಏ ನನಗೂ ಗೊತ್ತಿಲ್ಲ ಬೈ, ಕರೆಕ್ಟಾಗಿ ಬಿಡ್ಬೇಕಿತ್ತು ಆ್ಯಕ್ಚುಲಿ. ಇಟ್ಟೊತ್ತಿಗೆ ಆರು ಆಗ್ಯದ ಅಂದ್ರೆ ಸನ್ರೈಸ್ ಪಾಯಿಂಟ್ ಇರ್ತದೆ.
ನಾವು ದಕ್ಕೊಂಡು ಹೋಗೋಣ. ಏ ಹಿಂಗೆ ಹಿಂಗೆ ಹೋಗ್ಬೋದಲ್ಲ ಅಲ್ಲಿ ಗಂಟ ಬೈಕು?
ಹಾಂ, ಅಲ್ಲಿ ತನಕ ಹೋಗ್ಬೋದು, ನೋಡೋ ನಡ್ಕೊಂತ ಹೋಗ್ಬೋದು ಅನ್ಸ್ತದೆ.
ಮತ್ತೆ ನಡ್ಕೊಂಡಿಲ್ಲ, ಹಂಗೆ ಹೋಗ್ಬೋದೇನೋ?
ನಡ್ಕೊಂತ ಹೋಗ್ಬೇಕು.
ಏ ಬಾವ್ರೆಲ್ಲ ಬೇಕಿತ್ತು ಮಾಡ್ಕೊಡ್ತಾರೆ.
ಅಲ್ಲಿ ಬೈಕ್ ಇದು ಮಾಡೋದಿಲ್ಲ, ಅದಕ್ಕೆ ಬೈಕ್ ಬಿಡಲ್ಲ ಒಳಗೆ, ಅದಕ್ಕೆ ನಡ್ಕೊಂಡೇ ಹೋಗ್ಬೇಕು.
ಹೌದಾ?
ಹಾಂ, ಪಾರ್ಕಿಂಗ್ ಚೆಕ್, ಟಿಕೆಟ್ ಇಸ್ಕೊ ಅಂಕಲ್. ಆಯ್ತು ನೋಡಿ.
ಹೋದ್ ಸರಿ ಅಲ್ಲೇ ಮಾಲಲ್ಲಿ ಯಾವ್ದೋ ಅಲ್ಲಿ ಟಿಕೆಟ್ ಕಳ್ಕೊಂಡಿದ್ವಲ್ಲ.
ಹ್ಞೂ, ಮಾಲ್ದಾಗ ಕಳ್ಕೊಂಡಿದ್ದೆವು. ಏ ಇಲ್ಲಿ ಏನಿಲ್ಲ, ಕಳ್ಕೊಂಪ್ಲೇ ಇಲ್ಲ. ಈಗ ಅಂಕಲ್ ಆಗಿದೆ ನೋಡಿ.
ಇಲ್ಲ, ಎಲ್ಲ ಕಡೆ ಟಿಕೆಟ್ ಕಳ್ಕೊಳ್ಳೋದು.
ಅಂಕಲ್ ಏನು ಟೂ ಜಿ ತಗಾರ ಗೈಸ್ ಇವರು. ಅವಾಗ ಹಿಡಿದು ಬಿಡ್ತೀವಿ, ಟಿಕೆಟ್ ಕೊಡ್ತಿಲ್ಲ, ದುಡ್ಡು ಕೊಟ್ಟಿದ್ದೀವಿ.
ಹತ್ತು ರೂಪಾಯಿ ಚೇಂಜ್ ಇಲ್ವಾ ಅವ್ರ ಹತ್ರ? ತಗೊಳ್ಳಿ ತಗೊಳ್ಳಿ.
ಇದೆಯಾ?
ಬೇಗ ಅಂಕಲ್, ಬೇಗ ಬೇಗ.
ಇಸ್ಕರೋ ಕಿಟ್ಟಪ್ಪ ಜಲ್ದಿ.
ಏ ಸಾಕಾಗಿದೆ, ಒಂದೇ ಬಿಡು ಅಂಕಲ್, ಸಾಕು.
ಹಾಂ,
ಹಾಂ ತಗೊಳ್ಳು.
ಹಾಂ, ಇಸ್ಕೋ.
ತಳಿ ತಳಿ.
ಇಪ್ಪತ್ತು ಕೊಡಿ ಇಲ್ಲಿ ಅಂತ ತಗೊಳ್ಳಿ.
ಹಾಂ ತಗೋ. ಹಾಂ, ಓಕೆ ಡನ್.
ಅಂಕಲ್ ಬಾಯ್.
ಅಯ್ಯ ಅಯ್ಯ ಅಡ್ಡ.
ನೋಡಿ ಕಿಟ್ಟಪ್ಪ.
ಹಾಂ ಅಲ್ಲ ಅಂಕಲ್, ಸಾಮಾನೆಲ್ಲ
ವಾ ಅಂಕಲ್ ಅರ್ಧ ಗಂಟೆ ಆಯ್ತು ಪೂರಾ ತಲೆ ಕೈ ಹಾಕ್ಬಿಟ್ರು ಬ್ರೈನಿಗೆ.
ಕೈ ಹಾಕರ.
ಹಾ.
ಮಂದಾರಗಿರಿ, ಇದೇ ಮಂದಾರಗಿರಿ. ಅಲ್ಲಿ ಅವ ಆ ಅಣ್ಣ ಯಾಕ ಸ್ಟೆಪ್ಸೇ ಹತ್ತ ಬಂದನು, ಅದಕ್ಕೆ ಸ್ಟೆಪ್ಸ್ ಹತ್ಕೊಂಡು ಹೊಂಟಿವಿ.
ಕರಡಿ ಬಂದಾರ ಏನ್ ಮಾಡೋದು? ಕರಡಿ
ಹಾ, ದಿನ ಓಕೆ, ಇದು ಹತ್ಬೋದು, ಬರೀ ಸ್ಟೆಪ್ಸ್ ಅದಾವ ಇಲ್ಲಿ. ಶಿವಗಂಗಾ ಬೆಟ್ಟ ಹತ್ತಕ್ಕಾಗಲ್ಲ, ಫುಲ್ ಇದಾಗ್ಬಿಡ್ತದ. ಇಲ್ಲೇ ಹೋಗೋ ಟೈಮಿಗೆ ಎರಡು ಮೂರು ಸಲ ರೆಸ್ಟ್ ಮಾಡ್ತೀವಿ ನಾವು.
ಕುಂಡೆ ಕುಂಡೆಲೆಲ್ಲ ಬೇರೆ ಅದು.
ಇಷ್ಟೇ ಹತ್ತೀವಿ ಗೈಸ್. ಯಪ್ಪ, ಇನ್ನು ಎಷ್ಟೇ ಹತ್ತೀವಿ,
ಅದಕ್ಕೆ ಡೈಲಿ ಜಿಮ್ ಹೋಗ್ಬೇಕಂತ ಹೇಳೋದು.
ಎಷ್ಟೇ ಹತ್ತೀವಿ, ಇನ್ನೂ ಆಗಲ್ಲ ಆಗ್ಯದ ಇಟ್ಟಕ್ಕೆ. ನಟ್ಟದಾಗ ಕಿಟಪ್ಪ ಸತ್ವಿ.
ಇಲ್ಲಿ ಪೇನ್ ಬರತ್ತ, ಇಲ್ಲಿ ಪೇನ್ ಬರತ್ತ.
ಹಾ, ಆಯ್ತಾ ಇಲ್ಲ. ಟೋಟಲ್ ನಾಲ್ಕುನೂರ ಐವತ್ತು ಚಡಿಯವಂತ.
ಸಿಗರೇಟ್.
ಈಗ ಅಬ್ಬಬ್ಬ ಅಂತಂದ್ರೆ ಒಂದು ನೂರಾಗಿರ್ಬೇಕು. ನೂರಕ್ಕೆ ಫಿನಿಶ್ ಆಗ್ಬಿಟ್ಟು.
ಓ, ಅದು ಅಲ್ಲೇ ಐತೆ ಅದು.
ಯಾವುದು? ಹ್ಞೂ, ಮತ್ತು ಅವಾಗ ಅದಕ್ಕೆ ಅಲ್ಲೇ ಹೋಗಿ ಬರ ಬಂದ. ಹೇ.
ಬೇಡ ಬೇಡ, ಫಸ್ಟ್ ಇಲ್ಲಿ ಹೋಗೋಣ. ಸನ್ರೈಸ್ ಬಂತು ಕಣೋ. ಏ, ಅಲ್ಲಿ ಬಂದ ಸೂರ್ಯ ಕಾಣಿಸ್ತಾನೆ ನೋಡು.
ಸೂರ್ಯ ಹೊಂಟನ. ಸೂರ್ಯ ಬರಟಿಗೆ ನಾವು ಹೋಗ್ಬೇಕು. ಬರ್ರಿ ಹೋಗುವ. ಹಾ. ಏ, ನೀ ಇದಕ್ಕೆ ಹಿಂಗಂದ್ರ ಶಿವಗಂಗೆದಾಗ ಪಕ್ಕ ಮಗ್ಗತಿ.
ಏ, ಇದೆ
ಯಪ್ಪ ಇಡಪ್ಪ.
ಹುಡುಗಿ ನಿಂತ ಎಲ್ಲ ಮಾಡ್ಬೇಕು ಯಾವ.
ಆಯ್ತದ.
ಅಲ್ಲಿ ಮಿಕ್ತದ ಬಾಯಿನ ಅಲ್ಲಿ.
ಹೇ, ಇನ್ನ ಹೋ ನೇತ್ರಾವತಿ ಟ್ರೆಕ್ಕಿಂಗ್, ಕುಮಾರ ಪರ್ವತ ಗಿಮ ಅವೆಲ್ಲ ಹತ್ತಬೇಕಂದ್ರೆ ನಾಯಿನೇ ಗುಡ್ಡ ಹತ್ತೆ ಅಂತ ನಮಗೆ ಹತ್ತದಾಗಲ್ಲ ಆಗ್ಯದ.
ಏನ್ ಕೆಲ್ಸ?
ಒಂದಲ್ಲ ಎರಡಲ್ಲ ಒಂದು ಹತ್ತು ನಾಯಿ ಅವ ಇಲ್ಲೇ. ಕೂ. ಏ
ಇಲ್ಲ.
ಓ, ಬರ್ಬಾಡ್ರ ಕಡೆ ಹಂಗ ಹೊಂಟವಲ್ಲ. ಅದು ಯಾಕೆ
ಹಿಡಿದ್ರಂದ್ರೆ ತಿನ್ನಂಗ. ಏ,
ನಾಯಿ ಬ್ಯಾಕ್ ಹೊಲಕ್ಕೆ ಬರ್ಲಿಂಗ ಅದಕ್ಕೆ.
ಎಲ್ಲಿ
ಇಲ್ಲಿ ಜಂಪ್ ಮಾಡಿ ಆ ಕಡೆ ಹೋಗ್ಬೇಕು. ಆ ಕಡೆ ಒಂದು ವ್ಯೂ ಅದಾವ, ಅಲ್ಲಿ ಹೋಗ್ಬೇಕು. ಆ್ಯಕ್ಚುಲಿ ಮ್ಯಾಗ ಗಾಡಿ ತಗೊಂಡು ಆ ಕಡೆ ಬರ್ತೀವಿ.
ಸನ್ರೈಸ್ ಎಲ್ಲೋ ಎಲ್ಲೇ?
ಇಲ್ಲೇ ಸನ್ರೈಸ್ ಆಗ್ತದೆ ಇರು.
ಏ, ನೀನ್
ಆ್ಯಕ್ಚುಲಿ ಕಟಪ್ಪ ಅಲ್ಲಿ ಅಲ್ಲಿದು ಇಲ್ಲಿದಲ್ಲ, ಅದ್ರ ಹಿಂದೆ ಒಂದು ಅಲ್ಲಿ ಇದು ಅದ.
ಎಲ್ಲಿ?
ಒಂದು ವ್ಯೂ ಅದ, ಅಲ್ಲೇ ಕುಂತು ಇದು ಮಾಡಿದ್ವಿ ಒಂದು ಟೈಮ್ ಹೋದಾಗ.
ಯಾವ ಸನ್ರೈಸ್ ಏನು?
ಸನ್ರೈಸ್.
ಹೌದು.
ಇಲ್ಲಿ ಸನ್ರೈಸ್ ಕಾಣಿಸ್ತದೆ ಇರು. ಬರ್ತೇನ ಸೂರ್ಯ.
ಸೂರ್ಯ.
ಹೊರ ಸ್ವಿಮ್ಮಿಂಗ್ ಮಾಡ್ಬೋದಂತೆ. ಚಲೋ ಅದ ಅಲ್ಲಿದ ವ್ಯೂ.
ಹಾಂ.
ಹೆಂಗದ? ಟ್ರೈನ್ ಹೋಗತ್ತ ನೋಡಲ್ಲಿ, ಟ್ರೈನ್ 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 ಟ್ರೈನ್. ಅದೇ ವಂದೇ ಭಾರತ್.
ಭಾಳ ಚಿಕ್ಕ ಟ್ರೈನ್.
ವಂದೇ ಭಾರತ್ ಎಕ್ಸ್ಪ್ರೆಸ್ ಅದ.
ಹಾಂ, ಅದೇ ಅಂತೀನಿ.
ಏಯ್ ನಿಮ್ಮ
ಸೈಲೆಂಟ್.
ಸುಮ್ಮನೆ ಇರ್ತೀರ? ಅವಾಗ ಏನೂ ಇರಲಿಲ್ಲ ಕಡಪ್ಪ ಇಲ್ಲಿ ಇದು. ಏನು ಮಾಡಿರಲಿಲ್ಲ ಇಲ್ಲಿ. ಚಲೋ ಅದ. ಸನ್ರೈಸ್ ಆಗ್ತದ, ಸನ್ರೈಸ್ ಆಗ್ಬೇಕು ಯಾಕೈತಿ? ಇನ್ನೂ ಸನ್ರೈಸ್ ಆಗ್ತಿಲ್ಲ, ಯಾಕಂದ್ರೆ ಸೂರ್ಯ ಮೋಡದ ಮರೆಯಲ್ಲಿ ನಾಚಿಕೊಂಡು ಅಡಗಿದ್ದಾನೆ.
ಮೋಡದ ಒಳಗೆ.
ವೇಟಿಂಗ್ ಗೈಸ್, ಸನ್ರೈಸಿಗೆ ವೇಟಿಂಗ್. ಮಲ್ಲೇಶ್ವರದ ಹೊಲಸು ಸರಿಯಾಗಿರ್ಲಿಲ್ಲ ಗೈಸ್. ಇಲ್ಲಿ ಬಂದಾಗ ಮಸ್ಟ್ ಟ್ರೈ ಬನ್ ಮಸ್ಕ. ಚಲೋ ಐತಿ ಇಲ್ಲಿ, ಟೇಸ್ಟ್ ಇತ್ತು. Tea okay okay, tea okay okay ಅಲ್ಲ, ಟೀ ಸರಿಯಾಗಿರಲಿಲ್ಲ.
ಏನ ಕುಡ್ಲೇ ಇಲ್ಲ.
ಬನ್ ಮಸ್ಕ ಓಕೆ.
ಹ್ಮ್
ಬ್ರೋ, ಇಷ್ಟು ಮ್ಯಾಗ ಆದ್ರೆ ಬರೀ ಮೂವತ್ತು ರೂಪಾಯಿ ಇಟ್ಟಾನ.
ಹ್ಮ್
ಜಾರು ಜಾ
ಇದ್ರಲ್ಲಿ ಏನಾದ್ರು ಹಾಕು, ಹಿಂಗೆ ಸುಮ್ಮನೆ ಸರ್ರ ಅಂತ ಹೋಗೋದೈತಿ ಹಿಂಗೆ.
ದೀವಾರ
ಹಾ, ಅದೇ ಅದಕ್ಕೆ.
ಕಾರ್ ಪಾರ್ಕಿಂಗ್ ಅದ.
ಇಲ್ಲ ಇಲ್ಲ, ಅದೇನ ಕರಡಿ ಗಿರಡಿ ಐತಿ ಅದು ಮೋಸ್ಟ್ಲಿ ಇದ್ರೊಳಗೆ.
ಅದಲ್ಲ, ಕಾರ್ ಪಾರ್ಕಿಂಗ್ ಅಲ್ಲ, ಸುಮ್ಮನೆ ಇಟ್ಟಿರ್ತಾರೆ.
ಏ, ಇಲ್ಲಿ ಏನಾಯ್ತು ಕಣ, ಇಲ್ಲೇ ಮೇಲೆ.
ನರ್ಸರಿ ಏನೋ ಇಡ್ತಿರ್ಬೇಕು.
ಸರಿ.
ಅಣ್ಣದವ್ರು ಈಗ ಹೊಂಟ್ರವ್ರು. ಆಯ್ತು, ಮ್ಯಾಗಿಂದ ಸೀದಾ ತಳ ಹೊಂಟಿವಿ ಈಗ. ತಳಗಿನ ಮುಂದೆ ಕೆರೆ ಬಲ್ ಹೊಂಟೇವಿ ವ್ಯೂ ನೋಡಾಕ. ಬರ್ರಿ ಹೋಗುವ, ಚಲೋ ದೇವಾರ.
ಚಲೋ.
ಕರಡಿ ಗಿಡಿ ಇರ್ತಾವ, ಕರಡಿ ಅದ ಇರ್ತಿರ್ಬೇಕು ಕರಡಿ. ಕರಡಿ ಕರಡಿ ಕರಡಿ. ನಾವೇ ದೊಡ್ಡ ಕರಡಿ ಆಗಿ ಕರಡಿ ಸಿಗಲ್ಲ. ಕರಡಿ ದುರ್ಗ ಕರಡಿ ಅಂದಾಗ ಅಯ್ಯ ಅಲ್ಲಿ ಮ್ಯಾಗ ಅಯ್ಯ ನಿಮಗೆ ದೂರ ದೋಸ್ತ ನಾವು ಯಪ್ಪ.
ಇಲ್ಲಿ ನೋಡ್ರಿ, ಕಿಲ್ಲಿ ಅದಲ್ಲ ಅನಿಸ್ತದ ಜೀವ ಇದೆ.
ಇಷ್ಟೇ ಐತಲ್ಲಪ್ಪ.
ಹ್ಮ್ ಏನೋ
ಬಾಲ್ಕಿ ಬಾಲ್ಕಿ ಅಂತ ಹಾಕು.
ಕೆರೆ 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 ಏನೋ ಮಾಡಕತ್ತಾರಲ್ಲ. ಹಾ, ಇಲ್ಲಿ ಕೆರೆ ವ್ಯೂ ಬಲ್ ಬಂದೀವಿ. ಅಲ್ಲೆಲ್ಲ ಪೂಜೆ ನಡ್ಸ್ಯಾರ. ಅಲ್ಲ ಬೋರ್ಡ್ ಹಾಕ್ಯಾರ, ಕೆರೆ ಭಾಳ ಆಳಕ್ಕದ, ಯಾರು ಈಸಾಡ್ಲಕ್ ಹೋಗ್ಬೇಡ್ರಿ, ಯಾರು ಇದು ಮಾಡ್ಲಕ್ ಹೋಗ್ಬೇಡ್ರಿ ಅಂತೇಳಿ. ಕಿತ್ಲಕ್ ಬರ್ತಿರಲ್ಲ ಈಸಾಡ್ಲಕ್ಕ. ಹಾಂ, ಸ್ವಿಮ್ಮಿಂಗ್ ಪೂಲ್ ಮನಾರ ಅವ ಇಲ್ಲಿ. ಇಲ್ಲಿ ಎದಕ್ಕೆ ಬಂದು ಈಸ್ಲಾಡ್ ಸಾಯ್ತೀರ ಅಂತಿನ. ಫಸ್ಟ್ ಆಫ್ ಆಲ್ ಸ್ವಿಮ್ಮಿಂಗ್ ಬಂದ್ರೆ ಸ್ವಿಮ್ಮಿಂಗ್ ಮಾಡ್ಬೇಕು, ಇಲ್ಲಾಂದ್ರೆ ಇಡ್ಬೇಕು. ಅದು ಇಟ್ಟು ಸುಮ್ಮ ನೋಡ್ಲಕ್ ಬಂದು ನೋಡ್ಕೊಂಡು ಹೋಗ್ಬೇಕು. ಹ್ಞೂ, ಸುಮ್ಮ ಬರ್ತಾರೆ, ಇದು ಮಾಡ್ಕೊಂಡು ಹೋಗ್ತಾರಪ್ಪ. ಇಷ್ಟು ಹಿಂಗೆ ಬಂದು ಕುಂದ್ರಕ್ ಚಲೋ ಪೀಸ್ ಅನ್ನಿಸ್ತದ. ಇಷ್ಟೇ ಬಂದು ಇಲ್ಲಿ ಏನು ಮಾಡ್ಲಕ್ ಹೋಗ್ಬಾರ್ದು. ಅವರ ಅವರ ಕೆಲಸಗಳು. ಬಂದು ಸ್ವಿಮ್ಮಿಂಗ್ ಮಾಡ್ದ, ಅಲ್ಲಿ ಹೋಗಿ ಕೈ ಹಾಕದ, ಹಾಂ, ಅದು ಬಿಟ್ಟು ಅಲ್ಲಿ ಬಂದು ಕೈ ಹಾಕ್ದ, ಇದು ಹಾಕ್ದ ಅನ್ಕೋತ ಕುಂತ್ರೆ ಮುಗೀತಪ್ಪ.
ಅವರ ಕೆಲಸಗಳು ಮಾಡಕ್ ಹೋಗ್ಬೇಡ. ನೀಟಾಗಿ ಬಂದ್ರ ನೀಟಾಗಿ ಒಯ್ತಾರ. ಹಾ, ನೋಡಕ್ ಬಂದಿದ್ವಾ, ನೋಡ್ಬೇಕು.
ನೋಡ್ಕೊಂಡು ಹೋಗ್ಬೇಕಷ್ಟೇ.
ಏನಕ್ಕೆ
ಚಲೋ ಅನ್ಸ್ಲದ ಪೀಸ್. ಎಲ್ಲ ಮುಗ್ಸ್ಕೊಂಡು ಹೊಂಟೀವಿ. ಇಲ್ಲಿ ಟ್ರೈನ್ ಬಲ್ಲಿ ಗೇಟ್ ಹಾಕ್ಬಿಟ್ಟವ್ರೆ.
ಎಲ್ಲೈತೋ ಇನ್ನು?
ಯಾರಿಗೆ ಗೊತ್ತು ಟ್ರೈನ್ ಯಾವ ಸೈಡಿಂದ ಬರುತ್ತೋ ಯಾರಿಗೆ ಗೊತ್ತು. ಅವಾಗೆಲ್ಲ ಇದು ವಾರ ನಡೀತಪ್ಪ. ಆ ಕಡೆ ಮಂದಿ ಈ ಕಡೆ ಮಂದಿ ಬರ್ತಾರೆ, ಒಬ್ಬ ಗೇಟ್ ತೆಗೆಯೋದು.
ಏ ಇಲ್ಲೇ ಇಲ್ಲಿ ಆರ್ ಆರ್ ನಗರ ಒಳಗಡೆ ಫುಲ್ ಕಂಪ್ಲೀಟ್ ಏನು ಯುದ್ಧ ಮಾಡ್ದಾಗ ಮಾಡ್ತಾರ ಗೊತ್ತವ್ರ.
ಹಾಂ ಹ್ಞೂ, ಗೇಟ್ ತೆಗ್ದ ತಕ್ಷಣ ಆ ಕಡೆಯಿಂದ ಬರ್ತಾರೆ, ಈ ಕಡೆ ಮಂದಿ ಬರ್ತಾರೆ. ಅಣ್ಣ ಗೇಟ್ ತೆಗಿಯೋಣ ಬೇಗ.
ಎಲ್ಲಿ ಬರ್ತೀವಿ ಅಂತ ಹೇಳಿ.
ಲೊಕೇಶನ್ ಏನದು ಸ್ವಲ್ಪ ಪ್ಲಾನ್ಸ್ ಚೇಂಜಸ್ ಮಾಡ್ಕೊಂಡು ಸಿದ್ಧಗಂಗಾ ಮಠಕ್ಕೆ ಹೊಂಟೀವಿ. ಅಲ್ಲೇ ಎದುರೇ ಕಾಣಕತ್ತ ನೋಡ್ರಿ ಮಠ. ಇಲ್ಲಿ ತನಕ ಬಂದೀವಿ, ಸುಮ್ಮ ಹಂಗೆ ಹೋಗ್ಬಾರ್ದು ಅಂತ ಅನಿಸ್ತು. ಅದಕ್ಕೆ ಇಲ್ಲಿಂದ ಬರೀ ಒಂದು ಎಂಟು ಕಿಲೋಮೀಟರ್ ಇತ್ತು, ಸುಮ್ ಬಂದ್ಬಿಟ್ಟು. ಯಾರಿಗ್ ಗೊತ್ತು.
ಕಲ್ ಬೈಕ್ ಪಾರ್ಕ್ ಎಲ್ಲೈತೆ ಒಳಗೆ?
ಬಂದ್ರೆ ಎಲ್ಲರೂ ಫೋನ್ ಕೇಳ್ತಾರ, ಅದೊಂದು ಮಾರಿ. ನೋಡುವ ನಮ್ಮ ಫೋನ್ ಮಾತಾಡಕತ್ತಾರ ಫ್ಯಾಮಿಲಿ ಜೊತೆಲಿ.
ಏನ್ ನಿಲ್ಸು
ನಿನಗೆ ಹಾಸ್ಟೆಲ್ದಾಗ ಬಿಡ್ಬೇಕು ನೋಡಿ ಇಲ್ಲಿ.
ಅಬ್ಸರ್ವ್ ಮಾಡಿದ್ವಿ ಅಂತ ಹೇಳ್ದೆ ನೋಡಿ.
ಭತ್ತ, ಕಾಳುಗಳು, ಅಕ್ಕಿ, ರಾಗಿ ಯಾರನ್ನ ತಂದು ಕೊಡೋರು ತಂದು ಕೊಡ್ಬೋದು ಅಂತ ಇಲ್ಲಿ. ಭಯಂಕರ ದೊಡ್ಡ ದೊಡ್ಡ ಆರಾಮ್. ಒಂದು ಒಳ್ಳೆ ಬಾವಿ ಇದ್ದಂಗೆ ಐತೆ ಅದು, ಎಷ್ಟು ದೊಡ್ಡದೈತಿ. ಮಠದ ಒಳಗೆ ಬಂದು ಇವಾಗ ಪ್ರಸಾದ ಮಾಡಕ್ಕೆ ಊಟ ಮಾಡ್ಕೊಂಡು ಹೋಗ್ಬೇಕಂತೇಳಿ ಇವಾಗೆಲ್ಲ ನೀಡಾಕತ್ತಾರ ಇಲ್ಲಿ. ಹಾ, ಬಿಸಿ ಬಿಸಿ ಪ್ರಸಾದ ಚೆನ್ನಾಗಿದಪ್ಪ.
ಶಿಸ್ತು ಊಟ ಆಯಿತು ದಾಸೋಹದಾಗ, ನಾಷ್ಟ ಮಾಡ್ದೆವು, ಚಲೋ ಆಯಿತು, ಬೆಸ್ಟ್ ಫುಡ್ ಅಂತ ಹೇಳ್ಬೋದು. ಇವಾಗ ಹೊಂಟೀವ್ರಿ ಇಲ್ಲಿ ಸುಮ್ಮನೆ ಒಂದು ರೌಂಡ್ ಹಾಕ್ತೀವಿ ಮಟ್ಟ, ನೋಡಮ್ಮ ಹೆಂಗದ ಅಂತೇಳಿ ಹೋಗುವ. ಶ್ರೀ ಶಿವಕುಮಾರ ಸ್ವಾಮಿಗಳ ಸಮಾಧಿದಲ್ಲಿ ಹೋಗುವ, ಒಳಗೆ ಬನ್ನಿ. ಬಿಡಪ್ಪ, ಅಲ್ಲೇ ಬಿಡಂಬ ಎಲ್ಲಾನು. ಹಾಂ, ಬಿಟ್ಟಾರಲ್ಲಿ ಒಂದೇ ಬಿಟ್ರಲ್ಲ ಅಲ್ಲಿ,
ಬಿಟ್ಟಿಲ್ಲ ಮತ್ತೆ ಯಾರೋ
ಇಲ್ಲಿ ಬಿಟ್ಟಾರ ಬಿಟ್ರೆ ಯಾರೋ ಬೇಕಂತ ಅಲ್ಲೊಂದು ಇಲ್ಲೊಂದು ಬಿಟ್ರ.
ಹಾ
ಸ ಸ್ಲಿಪ್ಪರ್ ಬಿಟ್ಟಿವಿ, ಒಳಗೆ ಹೋಗುವ. ಮಠ ಎಲ್ಲ ನೋಡಿದ್ವಿ, ಇವಾಗ ನೋಡ್ಕೊಂಡು ಹೋಗ್ತಿದೀವಿ ಇವಾಗ ವಾಪಸ್ ಮನೆಗೆ. ನಮ್ಮ ಪಯಣ ಬೆಂಗಳೂರು ಕಡೆಗೆ. ಅರ್ಧ ಗಂಟೆದಾಗ ಹೋಗ್ತೀವಿ ಅನ್ಸ್ತ ನಾವು. ಹಾಂ,
ಏನ್ ಇಲ್ಲಿಂದ ಒಂದೇ ಒಂದೇ.
ಶ್ರೀಕ್ ಒಂದ್ ರನ್, ಒಂದೇ ರನ್ ಸೀದಾ ಮನೆ ಎದುರೇ ಹೋಗ್ತೀವಿ ನಾವು ಮತ್ತೆ. ಇಲ್ಲ ಇಲ್ಲ, ಸೀದಾ ಮನೆ ಎದುರೇ. ಬೆಂಗಳೂರಾಗ ಸಿಟಿ ಔಟ್ಸ್ಕರ್ಟ್ಸ್ ಟ್ರಾಫಿಕ್ ಜಾಮ್ ಆತ ನೋಡ್ರಲ್ಲಿ. ಎಲ್ಲಿಗತ್ತು ಮತ್ತೊಂದ್ ನಾಲ್ಕೈದು ಕಿಲೋಮೀಟರ್ ಮ್ಯಾಗ ಅದ, ಅಲ್ಲಿ ಹಿಡಿದು ನೋಡ್ಕತ್ತೀನಿ ಕೀಹೂ ಅನ್ಬೇಕಂತ ಟ್ರಾಫಿಕ್. ಏನ್ರಿ ಇದು ಟ್ರಾಫಿಕ್? ಆ ಬಿಡಪ್ಪ, ಏನದು? ಫೈನಲಿ ಬೆಂಗಳೂರು ರೀಚ್ ಆದ್ವಿ. ಇಲ್ಲೇ ಮನೆ ಪಕ್ಕ ಹೋಟೆಲ್ ಅದ, ಅಲ್ಲೇ ಟೀ ಕುಡಕತ್ತೀವಿ. ಟೀ ಕುಡ್ ಸೀದಾ ಮನೆಗೆ ಹೋಗೋದು ಇವಾಗ. ಹಾಂ, ಇಷ್ಟೇ ವ್ಲಾಗ್ ಎಂಡ್ ಆಯ್ತು. ನಿಮ್ಗೆ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.